ವ್ಯವಸ್ಥಿತವಾದ ಈ ಲೋಕವನ್ನ ಸೃಷ್ಟಿಸಿ ನಮಗೊಂದು ದೇಹ ನೀಡಿ ಈ ದೇಹದೊಳಗೆ ಜೀವ ಭಾವಗಳನ್ನಿಟ್ಟು ಜೀವನ ಎನ್ನುವ ಆಟವನ್ನ ರೂಪಿಸಿ ಇಲ್ಲಿ ನೋವು ನಲಿವುಗಳೆಂಬ ಗೆಲುವು ಸೋಲುಗಳನ್ನಿಟ್ಟಿರುವ ಆ ಅಗೋಚರ srushtikartha ಮನುಷ್ಯನಿಗೆ ಮಾತ್ರ ಸ್ವಚಿಂತನೆಯ ಸಾಮರ್ಥ್ಯ ಕೊಟ್ಟಿರುವುದರ ಹಿಂದೆ ಕಾರಣವಿಲ್ಲದೆ ಇರಲು ಸಾಧ್ಯವೇ? ಪ್ರತಿಯೊಬ್ಬರ ಜೀವನದಲ್ಲಿ ಅವರವರ ಜೀವಕ್ಕಿಂತ ಹೆಚ್ಚಿನದಾದ ಸಂಪತ್ತು ಬೇರೆ ಯಾವುದೂ ಇಲ್ಲ. ಇಲ್ಲಿ ನಾವು ಏನೇ ಸಾಧಿಸಿದರೂ, ಎಷ್ಟೇ ಸಂಪತ್ತು ಹೊಂದಿದ್ದರೂ ನಮ್ಮ ಜೀವದ ಪ್ರಶ್ನೆ ಬಂದಾಗ ನಾವು ಎಲ್ಲವನ್ನ ತ್ಯಾಗ ಮಾಡಲು ಸಿದ್ಧವಾಗುತ್ತೇವೆ. ಹಾಗಾಗಿ ಪ್ರತಿಯೊಬ್ಬರಿಗೂ ಅವರವರ ಜೀವದ ಮುಂದೆ ಬೇರೆಲ್ಲವೂ ನಗಣ್ಯ. ಹೀಗಿದ್ದಾಗ ಇಲ್ಲಿ ನಾವು ಹೇಗೆ ಜೀವಂತವಾಗಿದ್ದೇವೆ ಎನ್ನುವುದನ್ನ ಯೋಚಿಸಿ. ಈ ಪ್ರಕೃತಿಯಲ್ಲಿ ಇರುವುದೆಲ್ಲವೂ ನಾವು ಹುಟ್ಟಿ ಬೆಳೆದು ಜೀವದಿಂದಿರಲು ಸಹಕಾರಿಯಾದ ಅಂಶಗಳಿಂದಲೇ ತುಂಬಿದೆ. ಅಲ್ಲದೆ ಈ ಸೃಷ್ಟಿಯ ವ್ಯವಸ್ಥೆಯಲ್ಲಿ ಕೊಂಚ ಬದಲಾವಣೆಯಾದರೂ ಎಲ್ಲ ಜೀವ ಸಂಕುಲಗಳೇ ನಾಶವಾಗುತ್ತವೆ ಎನ್ನುವುದು ವಿಜ್ಞಾನ ಲೋಕಕ್ಕೆ ಎಂದೋ ಅರ್ಥವಾಗಿರುವ ಸತ್ಯವೂ ಕೂಡ. ಹೀಗಿದ್ದರೂ, ಇದು ಬಹುತೇಕರಿಗೆ ತಿಳಿದ ವಿಷಯವೇ ಆಗಿದ್ದರೂ, ನಾವು ನಮ್ಮಿಂದ ಇಲ್ಲಿ ಬದುಕುತ್ತಿಲ್ಲ, ಯಾವುದೋ ನಾವರಿಯದ ಶಕ್ತಿ ನಮ್ಮನ್ನ ಬದುಕಿಸುತ್ತಿದೆ ಎನ್ನುವ ವಾಸ್ತವ ಪ್ರಜ್ಞೆ ಹೊಂದಿದವರು ಬಹಳ ಕಡಿಮೆ. ನಾಸ್ತಿಕರಾಗಿರಲಿ ಆಸ್ತಿಕರಾಗಿರಲಿ ಎಲ್ಲರೂ ಈ ಸೃಷ್ಟಿಯ ಆಧಾರದಲ್ಲಿಯೇ ಬದುಕಬೇಕು. ನಮಗೆ ಆಹಾರವನ್ನ ಕೊಂಡುಕೊಳ್ಳುವ ಶಕ್ತಿ ಇದೆ ಎಂದ ಮಾತ್ರಕ್ಕೆ ಭೂಮಿಯಲ್ಲಿ ಆಹಾರ ಮೊಳಕೆಯೊಡೆದು ಬೆಳೆಯುವ ಶಕ್ತಿಯನ್ನ ಯಾವ ಸಂಪತ್ತು ಕೊಂಡುಕೊಳ್ಳದು. ಇದೇ ರೀತಿ ಗಾಳಿ, ನೀರು ಇತ್ಯಾದಿ ಎಲ್ಲವೂ ಕೂಡ. ಹಾಗಾಗಿ ನಾವು ಜೀವಂತವಾಗಿರಲು ಎಲ್ಲ ಪೂರಕ ಅಂಶಗಳನ್ನ ನೀಡಿ ಬೆಲೆ ಕಟ್ಟಲಾಗದ ಈ ಜೀವವನ್ನ ಕಾಯುತ್ತಿರುವ ಆ ಶಕ್ತಿ ಯಾವುದೋ ಅದಕ್ಕೆ ಸದಾ ಕೃತಜ್ಞರಾಗಿರಿ. ಬಹುತೇಕವಾದ ಮನುಷ್ಯರಲ್ಲಿರುವ ಸಾಮಾನ್ಯ ಸ್ವಭಾವವೆಂದರೆ ಎಲ್ಲರಿಗೂ ಸಂಬಂಧಿಸಿದ ಸಂಗತಿಗಳ ಬಗ್ಗೆ ಉದಾಸೀನವಾಗಿರುವುದು, ತಮಗೆ ಸಂಬಂಧಿಸಿದ ಲೌಕಿಕ ವಿಷಯಗಳಲ್ಲಿ ಮಾತ್ರ ಗಂಭೀರವಾಗಿರುವುದು. ಈ ರೀತಿಯ ಮನೋಭಾವ ಹೊಂದಿ ಸೃಷ್ಟಿಯ ಕಾರ್ಯವೈಖರಿಯ ಬಗ್ಗೆ ಕಿಂಚಿತ್ತೂ ಚಿಂತನೆಯಿಲ್ಲದ ಮಾನವರು ಬುದ್ಧಿಶ್ರೇಷ್ಠತೆ ಇರುವ ಮಾನವ ಜನ್ಮ ಪಡೆದಿದ್ದರೂ ಇತರ ಜೀವಿಗಳಿಗಿಂತಲೂ ಕನಿಷ್ಠ ಜೀವನ ಸ್ತರದಲ್ಲಿದ್ದಾರೆ ಎನ್ನಬಹುದು. ಏಕೆಂದರೆ ಬೇರೆ ಜೀವಿಗಳೇ ಈ ವಿಷಯದಲ್ಲಿ ಮನುಷ್ಯನಿಗಿಂತ ಉತ್ತಮವಾಗುತ್ತವೆ. ಅವುಗಳಿಗೆ ಸ್ವಚಿಂತನೆಯ ಸಾಮರ್ಥ್ಯವಿಲ್ಲದಿದ್ದರೂ ಪ್ರಕೃತಿಗನುಗುಣವಾದ ಸ್ವಭಾವದಂತೆಯಾದರೂ ಬದುಕುತ್ತವೆ. ಸಾಮಾನ್ಯವಾಗಿ ಜೀವನದ ಬಗ್ಗೆ ಆಳವಾದ ಚಿಂತನೆಯುಳ್ಳವರು ಸುತ್ತಲಿರುವ ಸೃಷ್ಟಿಯ ಬಗ್ಗೆಯೂ ಕುತೂಹಲಿಗಳಾಗಿರುತ್ತಾರೆ. ಈ ಕುತೂಹಲಕ್ಕೆ ಕೆಲವರು ವಿಜ್ಞಾನದಲ್ಲಿ ಉತ್ತರ ಹುಡುಕಿದರೆ ಇನ್ನೂ ಕೆಲವರು ತಮ್ಮ ಅಂತರಾಳದಲ್ಲಿ ಉತ್ತರ ಕಂಡುಕೊಳ್ಳುವ ಪ್ರಯತ್ನದಲ್ಲಿರುತ್ತಾರೆ. ಹೀಗೆ ತಮ್ಮೊಳಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನಶೀಲತೆಯೇ ಆಧ್ಯಾತ್ಮಿಕರ ಮೊದಲ ಲಕ್ಷಣವೂ ಹೌದು. ಮಾನವ ಜನ್ಮ ಬಲು ದೊಡ್ಡದು ಎಂದು ಹೇಳುವುದಕ್ಕೆ ನಿಜವಾದ ಅರ್ಥ ಬರುವುದು ಇತರರಿಗಿಂತ ನಾನು ಶ್ರೇಷ್ಠ ಎನ್ನುವುದನ್ನ ಸಾಧಿಸುವುದರಿಂದಲ್ಲ. ಈ ಮಾನವನಿಗೆ ಇರುವ ಬುದ್ಧಿಯಿಂದ ತನ್ನೊಳಗಿನ ಬದುಕು, ಜೀವನ, ಈ ಜೀವಕ್ಕೆ ಆಧಾರವಾಗಿರುವ ಸೃಷ್ಟಿ, srushtikartha ನ ಕುರಿತಾದ ಚಿಂತನೆಗಳನ್ನ ಮಾಡುವ ಸಾಮರ್ಥ್ಯವಿರುವ ಕಾರಣದಿಂದಾಗಿ.
ವ್ಯವಸ್ಥಿತವಾದ ಈ ಲೋಕವನ್ನ ಸೃಷ್ಟಿಸಿ ನಮಗೊಂದು ದೇಹ ನೀಡಿ ಈ ದೇಹದೊಳಗೆ ಜೀವ ಭಾವಗಳನ್ನಿಟ್ಟು ಜೀವನ ಎನ್ನುವ ಆಟವನ್ನ ರೂಪಿಸಿ ಇಲ್ಲಿ ನೋವು ನಲಿವುಗಳೆಂಬ ಗೆಲುವು ಸೋಲುಗಳನ್ನಿಟ್ಟಿರುವ ಆ ಅಗೋಚರ srushtikartha ಮನುಷ್ಯನಿಗೆ ಮಾತ್ರ ಸ್ವಚಿಂತನೆಯ ಸಾಮರ್ಥ್ಯ ಕೊಟ್ಟಿರುವುದರ ಹಿಂದೆ ಕಾರಣವಿಲ್ಲದೆ ಇರಲು ಸಾಧ್ಯವೇ? ಹಾಗಾಗಿ ಆ srushtikartha ಯಾರೋ ಏನೋ ಸಾಮಾನ್ಯರಾದ ನಾವು ಅನುಭವಪೂರ್ವಕವಾಗಿ ಕಂಡಿಲ್ಲ. ಆದರೆ ಅತ್ಯಮೂಲ್ಯವಾದ ಈ ಜೀವವನ್ನ ಕಾಯುತ್ತಿರುವ ಪ್ರಕೃತಿಯಂತೂ ನಮಗೆ ಕಾಣುತ್ತಿದೆ. ಹೀಗಿರುವಾಗ ಈ ಪ್ರಕೃತಿಯನ್ನ ಸೃಷ್ಟಿಸಿ ಈ ಅಮೂಲ್ಯ ಜೀವವನ್ನ ಕಾಯುತ್ತಿರುವ ಆ ಶಕ್ತಿಗೆ ಶರಣಾಗತ ಭಾವ ಹೊಂದಿರುವುದು ಪ್ರಜ್ಞಾವಂತಿಕೆಯ ಲಕ್ಷಣ. ಹೀಗೆ ತನ್ನ ಜೀವನದ ಮೂಲಭೂತ ಸಂಗತಿಗೆ ಸಂಬಂಧಿಸಿದ ವಾಸ್ತವತೆಯನ್ನ ಅರಿತು ಸೃಷ್ಟಿಕರ್ತನ ಕುರಿತಾದ ಶರಣಾಗತ ಭಾವವುಳ್ಳ ಪ್ರಜ್ಞಾವಂತಿಕೆಯು ಆಧ್ಯಾತ್ಮಿಕತೆಯ ಮೊದಲು ಮೆಟ್ಟಿಲು ಕೂಡ ಹೌದು. ಈ ಶರಣಾಗತ ಭಾವವೇ ಮುಂದೆ ಸೃಷ್ಟಿಯ ಪರಮ ಸತ್ಯದ ಸಾಕ್ಷಾತ್ಕಾರದ ಗುರಿಯ ಕಡೆಗೆ ಕರೆದೊಯ್ಯುವ ಶಕ್ತಿಯೂ ಆಗುತ್ತದೆ. ಹಾಗೆಯೇ ಈ ಪಯಣದಲ್ಲಿ ನಿಮ್ಮನ್ನ ಸರಿಯಾದ ದಿಕ್ಕಿನಲ್ಲಿ ಕರೆದೊಯ್ಯುವ ಮಾರ್ಗದರ್ಶಿಯೂ ಆಗುತ್ತದೆ. ಹಾಗಾಗಿ ನಿಮ್ಮಲ್ಲಿ ಆಧ್ಯಾತ್ಮದ ತುಡಿತವಿದ್ದರೆ ನಾನು ಸೃಷ್ಟಿ ಸೃಷ್ಟಿಕರ್ತನ ಅಧೀನ ಎನ್ನುವ ಅಹಂಭಾವ ರಹಿತ ಪ್ರಜ್ಞೆಯಲ್ಲಿರಿ. ಈ ಅಹಂಭಾವವನ್ನು ತೊರೆದ ಚಿಂತನೆಯೇ ಆಧ್ಯಾತ್ಮಿಕರಾಗುವವರ ಮೊದಲ ಅರ್ಹತೆ.